ನಮಸ್ಕಾರ. ನಿದ್ರೆ ಚೆನ್ನಾಗಿ ಬಾರದೇ ಇದ್ರೆ ಅವರಿಗೆ ಮಾತ್ರ ಗೊತ್ತು ನಿದ್ರೆ ಬಾರದೇ ಇದ್ದಿದ್ರಿಂದ ಎಷ್ಟೊಂದು ಸಮಸ್ಯೆ ಅಂತ ಹೇಳಿ. ಯಾಕೆಂದ್ರೆ ಬೇರೆಯವರಿಗೆ ನಿದ್ರೆ ಬಾರದೇ ಇದ್ದವರ ಒಳಗಿನ ಒತ್ತಡ ಚೆನ್ನಾಗಿ ಅರ್ಥ ಆಗೋದಿಲ್ಲ. ಈ ವಿಡಿಯೋದಲ್ಲಿ ನಾನು ಮಾತ್ರೆ ತಗೊಳ್ಳದೆ ಚೆನ್ನಾಗಿ ನಿದ್ದೆ ಮಾಡ್ಲಿಕ್ಕೆ ಬೇಕಾಗಿರುವ 9 ಮುಖ್ಯ ಸೂಚನೆಗಳನ್ನ ಶೇರ್ ಮಾಡ್ತೀನಿ. ಅಕಸ್ಮಾತ್ ನಿದ್ರೆ ಬಾರದೇ ಇದ್ದ ಕೆಟಗರಿಯಲ್ಲಿ ನೀವೇನಾದ್ರೂ ಇದ್ರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಿದ್ರೆ ಬಾರದೇ ಇದ್ದ ಕೆಟಗರಿ ಅಂದ್ರೆ ಬೇರೆ ಬೇರೆ ತರಹ ಇರ್ತಾರೆ. ಕೆಲವರಿಗೆ ಏನೂ ಸ್ವಲ್ಪನೂ ನಿದ್ರೆ ಬರುವುದಿಲ್ಲ, ಇನ್ ಕೆಲವರಿಗೆ ರಾತ್ರಿ ಎಲ್ಲ ನಿದ್ರೆ ಬಂದಿರುತ್ತೆ, ಆದ್ರೆ ಬೆಳಗ್ಗೆ ಎದ್ದ ಮೇಲೆ ನಿದ್ರೆ ಮಾಡಿದ ಅನುಭವ ಇರೋದಿಲ್ಲ. ಅಂದ್ರೆ ನಿದ್ರೆಯಲ್ಲಿ ಎಷ್ಟು ಕ್ವಾಲಿಟಿ ಇರ್ಬೇಕಲ್ಲ ಅಷ್ಟು ಕ್ವಾಲಿಟಿ ಸ್ಲೀಪ್ ಇರೋದಿಲ್ಲ. ಇನ್ನು ಕೆಲವರಿಗೆ ಪದೇ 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 ಎಚ್ಚರ ಆಗುವುದು, ಅದರಿಂದ ನಿದ್ರೆ ಚೆನ್ನಾಗಿರೋದಿಲ್ಲ. ಇನ್ ಕೆಲವರಿಗೆ ಮಲ್ಲಿಗೆ ಒಂದು 3-4 ತಾಸಾದ್ಮೇಲೆ ಎಚ್ಚರ ಆಗ್ಬಿಡುತ್ತೆ, ಆಮೇಲೆ ನಿದ್ರೆನೆ ಬರುವುದೇ ಇಲ್ಲ. ಇದು ಎಲ್ಲದೂ ಕೂಡ ಒಟ್ಟಾಗಿ ಹೇಳ್ಬೇಕಂದ್ರೆ ನಿದ್ರೆಯ ಸಮಸ್ಯೆ ಅಂತ ಕರಿಬಹುದು. ನಿದ್ರೆಯ ಪ್ರಾಮುಖ್ಯತೆ ನಮಗೆ ಅನುಭವಿಸಿದವರಿಗೆ ಗೊತ್ತು. ನಾನು ಹೇಳಿದ ಹಾಗೆ ಹೇಗೆ ನಮ್ಮ ವಿಜ್ಞಾನದಲ್ಲಿ ನಿದ್ರೆಗೆ ತುಂಬಾ ವಿಶೇಷವಾದಂತಹ ಪ್ರಾಧಾನ್ಯತೆ ಇದೆಯೋ ನಮ್ಮ ಶಾರೀರಿಕವಾದ ದೃಷ್ಟಿಕೋನದಿಂದ, ಹಾಗೇನೆ ಆಧ್ಯಾತ್ಮಿಕತೆಯಲ್ಲೂ ಕೂಡ ನಿದ್ರೆಗೆ ತುಂಬಾ ವಿಶೇಷ ಮಹತ್ವ ಇದೆ. ಶರೀರದ ಪ್ರತಿಯೊಂದು ಜೀವಕೋಶ ಕೂಡ ರಾತ್ರಿಯ ಗಾಢ ನಿದ್ರೆಯಲ್ಲಿ ಪುನಶ್ಚೈತನ್ಯವನ್ನು ಪಡ್ಕೊಳ್ಳುತ್ತೆ. ಆದ್ರಿಂದ ನಮ್ಗೆ ಬೆಳಗ್ಗೆ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ, ಚೆನ್ನಾಗಿ ಆಕ್ಟಿವ್ ಆಗಿರ್ಲಿಕ್ಕೆ ದಾರಿ ಆಗತ್ತೆ ಅನ್ನೋದು ಗೊತ್ತಿದೆ. ಹಾಗಾಗಿ ರಾತ್ರಿ ನಮ್ಮ ಇಡೀ ಶರೀರವನ್ನ ರಿಫ್ರೆಶ್ ಮಾಡೋದಕ್ಕೆ ನಿದ್ರೆ ಬಹಳ ಅವಶ್ಯಕ. ಇದು ಶಾರೀರಿಕವಾದ ದೃಷ್ಟಿಕೋನ, ಅಂದ್ರೆ ವಿಜ್ಞಾನದ ದೃಷ್ಟಿಕೋನ. ಹಾಗೇನೆ ಆಧ್ಯಾತ್ಮದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಗಾಢ ನಿದ್ರೆ ಅಂತ ಏನ್ ಕರಿತೀವಿ, ಅದಕ್ಕೆ ನಮ್ಮ ಆಧ್ಯಾತ್ಮಿಕತೆಯಲ್ಲಿ ಸುಷುಪ್ತಿ ಅಂತ ಕರೀತಾರೆ. ಡೆಲ್ಟಾ ಸ್ಟೇಟ್ ಆಫ್ ಕಾನ್ಸಿಯಸ್ನೆಸ್ ಅಂತ. ಅಂದ್ರೆ ಮಿದುಳಿನ ಅಲೆಗಳು ತುಂಬಾ ಸ್ಲೋ ಡೌನ್ ಆಗುವ ಸ್ಥಿತಿ. ಬ್ರೈನ್ ವೇವ್ಸ್ ಒಂದ್ ಸೆಕೆಂಡಿಗೆ 4ಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ನಡೀತಾ ಇದ್ರೆ ಅದಕ್ಕೆ ಡೆಲ್ಟಾ ಸ್ಟೇಟ್ ಅಂತ ಕರಿತೀವಿ. ಸಾಧಾರಣವಾಗಿ ನಾವು ಗಾಢ ನಿದ್ರೆಯಲ್ಲಿದ್ದಾಗ ಸುಮಾರು ರಾತ್ರಿ 1 ಗಂಟೆಯಿಂದ 3 ಗಂಟೆ ಆ ರೇಂಜಲ್ಲಿ ತುಂಬಾ ಡೀಪ್ ಆದ ನಿದ್ರೆ ಇರುತ್ತಲ್ಲ, ಅಂತ ಹೊತ್ತಲ್ಲಿ ನಾವು ಈ ಡೆಲ್ಟಾ ಸ್ಟೇಟ್ ಅಲ್ಲಿ ಇರ್ತೀವಿ. ಇದಕ್ಕೆ ನಮ್ಮ ಪರಂಪರೆಯಲ್ಲಿ ಸುಷುಪ್ತಿ ಅಂತ ಕರೆದ್ರು. ಜಾಗ್ರತ್, ಸ್ವಪ್ನ, ಸುಷುಪ್ತಿ ಅಂತ ಮೂರನ್ನ ಕರೀತಾರೆ. ಈ ಸುಷುಪ್ತಿ ಸ್ಥಿತಿ ಇದೆಯಲ್ಲ, ಇದು ನಾವು ಭಗವಂತನ ಜೊತೆಗೆ ಕನೆಕ್ಟ್ ಆಗುವಂತಹ ಒಂದು ಸ್ಥಿತಿ ಅಂತ. ಅಂದ್ರೆ ಬೇರೆ ಸುಲಭವಾಗಿ ಹೇಳ್ಬೇಕಂದ್ರೆ ಒಂದು ಸಣ್ಣ ಶಕ್ತಿ, ಅಂದ್ರೆ ನಾವು ಮನುಷ್ಯರು ಅಥವಾ ಜೀವಿಗಳು ಸಣ್ಣ ಶಕ್ತಿ ಅಂತ ಇಟ್ಕೊಂಡ್ರೆ ಭಗವಂತ ಅನ್ನುವುದೊಂದು ಇನ್ಫಿನಿಟ್ ಎನರ್ಜಿ, ಒಂದು ಬಿಂದು ಒಂದು ಸಿಂಧು ಇದ್ದ ಹಾಗೆ, ದೊಡ್ಡ ಸಮುದ್ರದಲ್ಲಿ ಒಂದು ಸಣ್ಣ ನೀರಿನ ಬಿಂದು ಇದ್ದ ಹಾಗೆ. ಯಾವಾಗ ನಾವು ಆ ಸುಷುಪ್ತಿ ಸ್ಥಿತಿಯಲ್ಲಿ ಇರ್ತೀವಿ ಆಗ ಭಗವಂತನ ಜೊತೆಗೆ ಕನೆಕ್ಷನ್ ಆದ ಹಾಗೆ. ಆದ್ರಿಂದನೇ ಆ ಸುಷುಪ್ತಿ ಸ್ಥಿತಿಗೆ ಹೋಗಿ ಎಚ್ಚರಿಕೆ ಆದ್ಮೇಲೆ ನಮ್ಗೆ ತುಂಬಾ ರಿಲ್ಯಾಕ್ಸ್ ಅನ್ಸುತ್ತೆ. ಆದ್ರಿಂದನೇ ಯಾರಿಗೆ ಗಾಢ ನಿದ್ರೆ ಮಾಡ್ಲಿಕ್ಕೆ ಆಗೋದಿಲ್ವಲ್ಲ ಅವ್ರಿಗೆ ಹಗಲೆಲ್ಲ ಏನೋ ಕಳೆದುಕೊಂಡ ಹಾಗೆ ಇರುತ್ತೆ.
ಈಗ ಮಗು ಹೇಗೆ ಪ್ರತಿ ದಿವಸ ತಾಯಿಯ ಹಾಲನ್ನು ಕುಡಿದು ಕುಡಿದು ಚೈತನ್ಯವನ್ನು ಪಡೆಯುತ್ತೋ, ಆಯಾ ದಿವಸದ ಚಟುವಟಿಕೆಗೂ ಕೂಡ ಅದೇ ಶಕ್ತಿ ಬೇಕು, ಮಗುವಿನ ಬೆಳವಣಿಗೆಗೂ ಕೂಡ ಅದೇ ಶಕ್ತಿ ಬೇಕು. ಹಾಗೇನೇನೆ ಒಬ್ಬ ಮನುಷ್ಯನ ವ್ಯಕ್ತಿತ್ವ ದೈನಂದಿನ ಜೀವನದಲ್ಲಿ ಚಟುವಟಿಕೆಯಿಂದ ಇರ್ಲಿಕ್ಕೆ, ಮಾನಸಿಕ ಮತ್ತೆ ಶಾರೀರಿಕ ಚಟುವಟಿಕೆಯಿಂದ ಇರ್ಲಿಕ್ಕೆ ನಿದ್ರೆಯ ಅವಶ್ಯಕತೆ ತುಂಬಾ ಇದೆ. ಅಂದ್ರೆ ಆತ್ಮ ಪರಮಾತ್ಮನ ಜೊತೆಗೆ ಸೇರ್ಕೊಳ್ಳುವುದು ಅಂದ್ರೆ ಮಗು ಅಮ್ಮನ ಜೊತೆಗೆ ಸೇರ್ಕೊಂಡ ಹಾಗೆ, ಅದೇ ತರಹ ನಮ್ಮ ದೈನಂದಿನ ಜೀವನದ ಚಟುವಟಿಕೆಯ ಜೊತೆಗೆ ವ್ಯಕ್ತಿತ್ವದ ಬೆಳವಣಿಗೆಗೂ ಕೂಡ ಪ್ರತಿ ದಿವಸದ ಗಾಢ ನಿದ್ರೆ ತುಂಬಾ ಅವಶ್ಯಕತೆ ಇದೆ. ಹಾಗಾಗಿ ಯಾರಿಗಾದ್ರೂ ನಿದ್ದೆ ಬಾರದೆ ಇದ್ರೆ ಅವರು ಅದನ್ನ ಸ್ವಲ್ಪ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ಬೇಕು ಅಂತ, ಏನೋ ಆಗತ್ತೆ ಹೋಗುತ್ತೆ ಅಂತ ನೋಡುವ ಹಾಗೆ ಇಲ್ಲ ಅಂತ. ಸೊ ನಮ್ಗೇನಾದ್ರೂ ಚೆನ್ನಾಗಿ ನಿದ್ದೆ ಬಾರದೆ ಇದ್ರೆ 9 ಸೂಚನೆಗಳು ಅಂತ ಹೇಳಿದೆ. ಮೊದಲನೇ ಸೂಚನೆ ಬಹು ಮುಖ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತಹದ್ದು, ಆಲ್ಮೋಸ್ಟ್ ಎಲ್ಲಾ ಸೂಚನೆಗಳು ಎಲ್ಲರಿಗೂ ಗೊತ್ತಿರುವಂತಹದ್ದೇ ಇರುತ್ತೆ, ಆದ್ರೆ ನಾವು ಅದನ್ನ ಸೀರಿಯಸ್ ಆಗಿ ತಗೊಂಡಿರೋದಿಲ್ಲ ಅಷ್ಟೇ. ಮೊದಲನೇದೇನಂದ್ರೆ ಸಮಯ ಪಾಲನೆ. ಅಂದ್ರೆ ನಮ್ಮ ಶರೀರದ ಏನು ಗಡಿಯಾರ ಇದೆ, ಒಳ ಗಡಿಯಾರ, ಅದಕ್ಕೆ ಅಭ್ಯಾಸ ಮಾಡಿಸ್ಬೇಕು. ತುಂಬಾ ಸಿಂಪಲ್ ಅಲ್ವಾ? ನೀವು 4 ದಿವಸ ಮಧ್ಯಾಹ್ನ 1:30ಗೆ ಊಟ ಮಾಡಿದ್ರೆ 5ನೇ ದಿವಸ 1:30ಗೆ ಚೆನ್ನಾಗಿ ಹಸುವಾಗ್ಬಿಡುತ್ತೆ ನಿಮ್ಗೆ. ಯಾಕೆಂದ್ರೆ ಶರೀರದ ಒಳಗಿನ ಗಡಿಯಾರ ಅದನ್ನ ನೋಟ್ ಮಾಡಿ ಇಟ್ಕೊಳ್ಳುತ್ತೆ, ಇಷ್ಟೊತ್ತಿಗೆ ಊಟವಾಗುವ ಸಮಯ ಅಂತ. ಅದೇ ತರಹ ನಿದ್ರೆಯಲ್ಲಿ ಬೆಳಗ್ಗೆ ಇಷ್ಟೊತ್ತಿಗೆ ಏಳ್ಬೇಕು, ರಾತ್ರಿ ಇಷ್ಟೊತ್ತಿಗೆ ಮಲ್ಕೊಳ್ಬೇಕು ಅಂತ. ಉದಾಹರಣೆಗೆ ಬೆಳಗ್ಗೆ ನೀವು 7 ಗಂಟೆಗೆ ಏಳೋದು, ರಾತ್ರಿ ಸುಮಾರು 10 ಗಂಟೆಗೆ ಮಲ್ಕೊಳ್ಳೋದು, ಅಥವಾ 11 ಗಂಟೆ ನಿಮ್ಮ ಟೈಮ್ ಶೆಡ್ಯೂಲ್ ನೋಡ್ಕೊಂಡು. ಆದ್ರೆ ಒಂದು ನಿರ್ದಿಷ್ಟವಾದ ಸಮಯ ಇರ್ಬೇಕು. ಇವತ್ತಿನ ಜೀವನ ಶೈಲಿ ಹೇಗಾಗಿದೆ ಅಂದ್ರೆ ನಮ್ಗೆಲ್ರಿಗೂ ಗೊತ್ತಿರುವ ತರಹ, ನಾವು ಕೆಲಸ ಇದ್ದ ದಿವಸ ಅಂದ್ರೆ ನಮ್ಗೆ ಆಫೀಸ್ ಇದ್ದ ದಿವಸ ತುಂಬಾ ಬೇಗ ಏಳ್ತೀವಿ, ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ಬೇಕು ಅಂತ. ಶನಿವಾರ ಭಾನುವಾರ ಬಂತು ಆಫೀಸಿಗೆ ರಜೆ ಅಂತಂದ್ರೆ ನಾವು 8 ಗಂಟೆ ಆದ್ರೂ ಆಯ್ತು, 9 ಗಂಟೆ ಆದ್ರೂ ಆಯ್ತು, ಹಿಂದಿನ ದಿವಸ ರಾತ್ರಿನೂ ಎಷ್ಟೊತ್ತಿಗಾದ್ರೂ ಮಲ್ಕೊಳ್ಳೋದಕ್ಕೆ ರೂಢಿ ಮಾಡ್ಕೊಂತೀವಿ. ಇದೆಲ್ಲ ಏನ್ ಮಾಡುತ್ತೆ ಅಂದ್ರೆ ಶರೀರದ ಒಳಗಿನ ಗಡಿಯಾರಕ್ಕೆ ಒಂದು ಪರ್ಮನೆಂಟ್ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಬಿಡುತ್ತೆ, ಎಷ್ಟೊತ್ತಿಗೆ ಮಲ್ಕೊಳ್ಳೋದು ಎಷ್ಟೊತ್ತಿಗೆ ಏಳೋದು ಅಂತ. ಅದರಿಂದ ನಿದ್ರೆ ಬಾರದೇ ಇದ್ದವರು ಫಸ್ಟ್ ಪಾಲಿಸಲೇಬೇಕಾಗಿದ್ದ ರೂಲ್ ಏನಪ್ಪಾ ಅಂದ್ರೆ, ಒಂದು ನಿರ್ದಿಷ್ಟ ಸಮಯದಲ್ಲಿ ಮಲ್ಕೊಳ್ಳೋದು, ನಿರ್ದಿಷ್ಟ ಸಮಯದಲ್ಲಿ ಏಳೋದು. ಮಧ್ಯದಲ್ಲಿ ನಿದ್ದೆ ಬರ್ಲಿ ಬರ್ಲಿ ಬರದೇ ಇರ್ಲಿ. ಯಾಕೆಂದ್ರೆ ಬಿಗಿನಿಂಗ್ ಅಲ್ಲಿ ನೀವು ಇದನ್ನ ಶುರು ಮಾಡಿದಾಗ ನಿಮ್ಮ ಹಳೆಯ ಒತ್ತಡದಿಂದಾಗಿ, ಹಳೆಯ ಶೆಡ್ಯೂಲ್, ರಾಂಗ್ ಶೆಡ್ಯೂಲ್ ಇಂದಾಗಿ ನಿದ್ದೆ ಬಾರದೆ ಹೋಗ್ಬೋದು. ಆದ್ರೂ ಅದನ್ನ ಶರೀರಕ್ಕೆ ಅಭ್ಯಾಸ ಮಾಡಿಸ್ಬೇಕು. ಇದು ಅತ್ಯಂತ ಮುಖ್ಯವಾದ ಮೊದಲನೆಯ ಸ್ಥಿತಿ. ಎರಡನೇದೇನಪ್ಪಾ ಅಂದ್ರೆ ಎಲ್ರೂ ಮಾಡಬಹುದಾಗಿದ್ದು ಚೆನ್ನಾಗಿ ವ್ಯಾಯಾಮ ಮಾಡ್ಬೇಕು ಡೇ ಟೈಮ್ ಅಲ್ಲಿ ಬೆಳಿಗ್ಗೆ. ಯಾಕಂದ್ರೆ ಈ ಶರೀರವನ್ನ ಚೆನ್ನಾಗಿ ದುಡಿಸಬೇಕು. ನಾವು ಸಾಧಾರಣವಾಗಿ ದೈನಂದಿನ ಚಟುವಟಿಕೆಗಳಲ್ಲಿ ಏನೋ ಸಾಫ್ಟ್ವೇರ್ ಅದು ಇದು ಇದ್ರೆ ಬಹಳ ಚಟುವಟಿಕೆಗಳೇನು ಇರೋದೇ ಇಲ್ಲ. ಮುಂಚಿನ ಕಾಲದಲ್ಲಿ ಹಾಗಿದ್ದಿದ್ದಿಲ್ಲ, ಬೆಳಗ್ಗೆಯಿಂದ ರಾತ್ರಿವರೆಗೆ ಶರೀರದ ಎಲ್ಲ ಭಾಗವನ್ನ ದುಡಿಸ್ತಾ ಇದ್ರು ಅಲ್ವಾ? ಈಗ ಅಂಥದ್ದಿಲ್ಲ. ಆದ್ರಿಂದ ನಾವು ದಿವಸದಲ್ಲಿ ಕೊನೆ ಪಕ್ಷ ಒಂದು 15 ನಿಮಿಷ ಆದ್ರೂ ಚೆನ್ನಾಗಿ ಶರೀರದ ಕಾಲಿನಿಂದ ತಲೆಯವರೆಗೆ ಎಲ್ಲ ಕಡೆಗೆ ಚಟುವಟಿಕೆ ಆಗುವಂತಹ ವ್ಯಾಯಾಮಗಳನ್ನ ಒಂದಷ್ಟು ಮಾಡಿಸ್ಬೇಕು. ವಾಕಿಂಗು, ಅದ್ರ ಜೊತೆಗೆ ಬೇರೆ ವ್ಯಾಯಾಮ, ಈ ತರ ಫಿಸಿಕಲ್ ಆಕ್ಟಿವಿಟೀಸ್ಗೆ ಜಾಸ್ತಿ ಗಮನ ಕೊಡೋದ್ರಿಂದ ಫಿಸಿಕಲ್ಲಿ ನಾವು ಪೂರ್ಣ ಎನರ್ಜಿಯನ್ನ ಯುಟಿಲೈಸ್ ಮಾಡ್ಕೊಂಡ ಹಾಗಾಗತ್ತೆ. ಯಾವಾಗ ಪೂರ್ಣ ಎನರ್ಜಿಯನ್ನ ಯುಟಿಲೈಸ್ ಮಾಡ್ಕೊಂತೀವಿ ಆಗ ನಮ್ಗೆ ಪೂರ್ಣ ವಿಶ್ರಾಂತಿಗೆ ಹೋಗುವಂತಹ ಸಾಧ್ಯತೆ ಜಾಸ್ತಿ ಕ್ರಿಯೇಟ್ ಆಗತ್ತೆ. ಇದು ಎರಡನೇದು. ಮೂರನೇದೇನಪ್ಪಾ ಅಂದ್ರೆ ಸೂರ್ಯನ ಬೆಳಕಿಗೆ ನಮ್ಮನ್ನ ಒಡ್ಡಬೇಕು. ಇದು ಬಹಳ ಇಂಪಾರ್ಟೆಂಟ್. ಈಗ ನಮ್ಗೆ ಮುಂಚಿನ ಕಾಲದ ತರ ಸೂರ್ಯನ ಬೆಳಕಿಗೂ ನಮಗೂ ಸಂಪರ್ಕವೇ ತುಂಬಾ ಕಡಿಮೆ ಆಗಿದೆ. ಯಾಕೆಂದ್ರೆ ಸೂರ್ಯನ ಬೆಳಕು ನಮ್ಮಲ್ಲಿಯ ಚಟುವಟಿಕೆಯ ಹಾರ್ಮೋನ್ ಅನ್ನ, ಕಾರ್ಟಿಸಾಲ್ ಅಂತೆಲ್ಲ ಕರಿತೀವಲ್ಲ, ಆ ತರ ಹಾರ್ಮೋನ್ ಅನ್ನ ರೈಸ್ ಮಾಡುತ್ತೆ. ಅದು ನಮ್ಮ ನಿದ್ರೆಯ ಹಾರ್ಮೋನಿಗೆ ವಿರುದ್ಧವಾಗಿದ್ದು. ಆದ್ರಿಂದ ನಾವು ನ್ಯಾಚುರಲ್ ಆಗಿ ಸೂರ್ಯನ ಬೆಳಕಿನಿಂದ ನಮ್ಮ ಎಚ್ಚರಿಕೆಯ ಸ್ಥಿತಿಯನ್ನ ಜಾಸ್ತಿ ಮಾಡಿದ್ರೆ ಡೇ ಟೈಮ್ ಅಲ್ಲಿ, ಆಗ ರಾತ್ರಿ ಟೈಮಲ್ಲಿ ನಮ್ಮ ನಿದ್ರೆಯ ಸ್ಥಿತಿ ಡೀಪ್ ಆಗ್ಲಿಕ್ಕೆ ಸಪೋರ್ಟ್ ಮಾಡುತ್ತೆ. ಅದರಿಂದ ಒಂದು ಕೊನೆ ಪಕ್ಷ ಒಂದು ಅರ್ಧ ಗಂಟೆ ಆದ್ರೂ ನಾವು ಸೂರ್ಯನ ಬೆಳಕಿಗೆ ಪ್ರತಿ ದಿವಸ ನಮ್ಮನ್ನ ಒಡ್ಡಿಕೊಳ್ಳುವುದನ್ನ ರೂಢಿ ಮಾಡಿಕೊಳ್ಬೇಕು. ಮತ್ತೆ ಇನ್ನೊಂದು, ಯಾರಿಗಾದ್ರೂ ಹಗಲು ನಿದ್ರೆ ಮಾಡುವಂತ ಅಭ್ಯಾಸ ಇದ್ರೆ ಸ್ಟಾಪ್ ಮಾಡ್ಬೇಕು. ಎಸ್ಪೆಷಲಿ ರಾತ್ರಿ ನಿದ್ದೆ ಬಾರದೇ ಇದ್ದವರಿಗೆ ಯಾವಾಗ್ಲೂ ಒಂದ್ ಸ್ವಲ್ಪ ನಿದ್ರೆಯ ಗುಂಗು ಇರುತ್ತಲ್ವಾ, ಆ ನಿದ್ರೆ ಮಾಡ್ಲಿಲ್ಲ ಅನ್ನುವಂತಹ ಒತ್ತಡ ಮನಸ್ಸಿನಲ್ಲಿ ಇರುತ್ತಲ್ಲ, ಅದು ಎಷ್ಟೊತ್ತಿಗೂ ಒಂದ್ ಸ್ವಲ್ಪ ಮಲ್ಕೋಣ ಒಂದ್ ಸ್ವಲ್ಪ ಮಲ್ಕೋಣ ಅಂತ ಅನ್ಸ್ತಿರುತ್ತೆ. ಆದ್ರೆ ನೀವು ನ್ಯಾಚುರಲ್ ಆಗಿ ನಿದ್ದೆ ಹೋಗಬೇಕು, ಅದಕ್ಕೆ ಒಂದ್ ಸ್ವಲ್ಪ ದಿವಸ ಈ ಸಿಸ್ಟಮ್ ಅನ್ನ ಫಾಲೋ ಮಾಡ್ಬೇಕಂತಿದ್ರೆ ನಿಮ್ಗೆ ಹಾಗನ್ಸಿದ್ರು ಹಗಲು ನಿದ್ರೆ ಮಾಡಬಾರ್ದು. ಆಗ ರಾತ್ರಿಗೆ ನಿದ್ರೆ ಚೆನ್ನಾಗಿ ಬರ್ಲಿಕ್ಕೆ ದಾರಿ ಆಗತ್ತೆ. ಮುಂದಿನದ್ದು ನಮ್ಮ ಆಹಾರದ ಬಗ್ಗೆ ತುಂಬಾ ಗಮನ ಇಟ್ಕೋಬೇಕು. ಯಾಕೆಂದ್ರೆ ನಮ್ಮ ಆಹಾರದಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡುವ ತರಹ ಆಹಾರ ಇದ್ರೆ, ಅಂದ್ರೆ ತುಂಬಾ ಮಸಾಲೆ ಪದಾರ್ಥಗಳು, ತುಂಬಾ ಕರ್ದಿದ ಪದಾರ್ಥಗಳು, ಆಮೇಲೆ ತುಂಬಾ ಏನು ಸ್ವೀಟು, ಇಂಥದ್ದೆಲ್ಲ ಏನ್ ಮಾಡುತ್ತೆ ಅಂದ್ರೆ ನಿದ್ದೆಯನ್ನ ತರಿಸುವುದಿಲ್ಲ. ನಿದ್ರೆ ತರಿಸುತ್ತೆ ಕರೆದ ಪದಾರ್ಥ ಅದೆಲ್ಲ. ಆಮೇಲೆ ಓವರ್ ಈಟಿಂಗು, ಸ್ವಲ್ಪ ಟೇಸ್ಟಿಗೆ ಅಂತ ಜಾಸ್ತಿ ಜಾಸ್ತಿ ತಿನ್ಬಿಡೋದು, ಇದೆಲ್ಲ ನಿದ್ದೆ ತರಿಸುತ್ತೆ ಒಂದೊಂದ್ಸಾರಿ. ಆದ್ರೆ ಆ ನಿದ್ರೆಯಲ್ಲಿ ಕ್ವಾಲಿಟಿ ಇರೋದಿಲ್ಲ. ಯಾಕೆಂದ್ರೆ ನಿದ್ರೆಗೆ ಶರೀರದ ನಿದ್ರೆ ಚೆನ್ನಾಗಿ ಬರ್ಬೇಕು ಅಂದ್ರೆ ಶರೀರದ ಅವಶ್ಯಕತೆಗಳು ಕಡಿಮೆ ಆಗ್ಬೇಕು. ಈಗ ಹೊಟ್ಟೆಯಲ್ಲಿ ಏನಾದ್ರೂ ಡೈಜೆಷನ್ಗೆ ಕಷ್ಟವಾಗಿರುವಂತ ಆಹಾರ ಇದ್ರೆ ಶರೀರ ಡೈಜೆಷನ್ಗೆ ಎನರ್ಜಿಯನ್ನ ತುಂಬಾ ಡಿಮ್ಯಾಂಡ್ ಮಾಡ್ತಾ ಇರುತ್ತೆ. ಅಂದ್ರೆ ಆ ಡೈಜೆಷನ್ ಪ್ರೋಸೆಸ್ ಕಂಟಿನ್ಯೂ ಆಗ್ತಾ ಇರುತ್ತೆ ಬಹಳ ಹೊತ್ತು. ಹಾಗಾಗಿ ನಿದ್ರೆ ಮಾಡಿದ್ರು ಕೂಡ ಪೂರ್ಣವಾಗಿ ಆಳವಾಗಿ ನಿದ್ರೆ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ತುಂಬಾ ಶರೀರಕ್ಕೆ ಹಿತವನ್ನಿಸುವಂತಹ ಆಹಾರವನ್ನ ಅಭ್ಯಾಸ ಮಾಡೋದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ ಸೂಚನೆ ಏನಪ್ಪಾ ಅಂದ್ರೆ, ನಮ್ಮ ನಿದ್ರೆಯ ಕೋಣೆಯ ಬಗ್ಗೆ ಗಮನ ಇಟ್ಕೋಬೇಕು. ಅಂದ್ರೆ ನಿದ್ದೆ ಕೋಣೆಯನ್ನ ಸಾಯಂಕಾಲ ಆಗ್ತಿದ್ದ ಹಾಗೆ ಪ್ರಿಪೇರ್ ಮಾಡ್ಬೇಕು ನಾವು, ಅಲ್ವಾ? ಅಂದ್ರೆ ಮೊದಲಿನ ದಿವಸಗಳಲ್ಲಿ, ಅಂದ್ರೆ ಹಳೆ ಕಾಲದಲ್ಲಿ ಯಾವ ತರ ಇರೋದು ಅಂದ್ರೆ, ಸೂರ್ಯ ಚಂದ್ರರಲ್ಲೇನೆ ನಮ್ಮ ಶರೀರ ಎಲ್ಲ ಬಾಡಿ ಟ್ಯೂನ್ ಆಗ್ಬಿಡೋದು. ಸೂರ್ಯ ಬಂದ ಅಂದ್ರೆ ನಮ್ಮ ಶರೀರದ ಚಟುವಟಿಕೆಯ ಹಾರ್ಮೋನುಗಳು ಆಕ್ಟಿವ್ ಆಗ್ಬಿಡೋದು. ಯಾವಾಗ ಕಣ್ಣಿಗೆ ಸೂರ್ಯನ ಬೆಳಕು ಹೋಯಿತು, ಕತ್ತಲೆ ಆಗ್ತಾ ಬಂತು, ಆಗ ನಿಧಾನಕ್ಕೆ ನಿದ್ರೆಯ melatonin ನಿಧಾನಕ್ಕೆ ರೈಸ್ ಆಗೋದಕ್ಕೆ ಶುರು ಆಗ್ಬಿಡೋದು. ಆ ತರ ಬಾಡಿ ಏನಾಗಿದೆ ಅದೃಷ್ಟಕ್ಕೆ ಅದ್ರೆ ಸೈಕ್ಲಿಕ್ ಆಗಿ ತಯಾರಾಗಿ ಬಂದಿದೆ ಮುಂಚಿನ ಕಾಲದಲ್ಲಿ. ಇವಾಗ ಏನಾಗಿದೆ ಅಂದ್ರೆ ಈ ಸೂರ್ಯನ ಬೆಳಕು ಹೋಗಿದ್ದು ಬಹಳ ಸಾರಿ ನಮ್ಗೆ ಗೊತ್ತಾಗುವುದಿಲ್ಲ. ಯಾಕಂದ್ರೆ ಸೂರ್ಯನ ಬೆಳಕು ಹೋದ್ರೂ ಮನೆ ಒಳಗಡೆಗೆ ನಮ್ಮ ಕೋಣೆಯಲ್ಲಿ ತುಂಬಾ ಬ್ರೈಟ್ ಆಗಿರುವಂತಹ ಲೈಟ್ಸ್ ಅನ್ನ ಇಟ್ಕೊಂಡಿರ್ತೀವಿ ಅಲ್ವಾ? ಸೊ ಆದ್ರಿಂದ ಸಂಜೆ ಅಷ್ಟೊತ್ತಿಗೆ 6-7 ಗಂಟೆ ಆಗ್ತಿದ್ದಾಗೆ ನಮ್ಮ ಮನೆಯ ಲೈಟ್ಸ್ ಅನ್ನೆಲ್ಲ ಕಮ್ಮಿ ಮಾಡ್ಬೇಕು. ಎಸ್ಪೆಷಲಿ ಮಲಗುವ ಕೋಣೆಯಲ್ಲೆಲ್ಲ ಲೈಟ್ ತುಂಬಾ ಕಮ್ಮಿ ಇಟ್ಕೊಂಡು ಮಲಗುವ ಕೋಣೆಯನ್ನ ಮಲಗಲಿಕ್ಕೋಸ್ಕರನೇ ಉಪಯೋಗಿಸ್ಬೇಕು. ಅಲ್ಲೇನೋ ಬೇರೆ ಮಾತುಕತೆ ಮಾಡೋದು, ಚರ್ಚೆ ಮಾಡೋದು ಇಂಥದ್ದೆಲ್ಲ ಮಾಡಬಾರ್ದು. ಯಾಕೆಂದ್ರೆ ಹಾಗೆ ಆ ಜಾಗಕ್ಕೊಂದು ವೈಬ್ರೇಷನ್ ಕ್ರಿಯೇಟ್ ಆಗತ್ತೆ. ನೀವು ಯಾವ ಈಗ ದೇವಸ್ಥಾನದಲ್ಲಿ ಒಂದು ವೈಬ್ರೇಷನ್ ಯಾಕೆ ಕ್ರಿಯೇಟ್ ಆಗುತ್ತೆ ಅಂದ್ರೆ ಪ್ರತಿ ದಿವಸ ಅಲ್ಲಿ ಬಂದವರೆಲ್ಲರೂ ಬರೀ ದೇವ್ರ ಬಗ್ಗೆ ಭಕ್ತಿಯನ್ನೇ ಮಾಡ್ತಾರೆ, ಆದ್ರಿಂದ ಆ ಜಾಗಕ್ಕೊಂದು ವೈಬ್ರೇಷನ್. ಅದೇ ತರಹ ನೀವು ಮಲಗಿಕೊಳ್ಳುವ ಕೋಣೆಯಲ್ಲಿ ಬರೀ ಮಲಗಿಕೊಳ್ಳುವ ಒಂದೇ ಚಟುವಟಿಕೆ ಮಾಡಿದ್ರೆ ನ್ಯಾಚುರಲ್ ಆಗಿ ಆ ಜಾಗಕ್ಕೆ ಹೋಗ್ತಿದ್ದಾಗೂನು ನಿದ್ರೆ ಬರ್ಲಿಕ್ಕೆ ಒಂದು ಪ್ರೇರಣೆ ಆಗತ್ತೆ. ಜೊತೆಗೆ ಆ ಹೊತ್ತಿಗೆ ಸಾಯಂಕಾಲ ಆಗ್ತಿದ್ದ ಹಾಗೆ ಲೈಟ್ ಅನ್ನ ಮ್ಯಾಕ್ಸಿಮಮ್ ಡಿಮ್ ಮಾಡ್ಬಿಡೋದನ್ನ ಅಭ್ಯಾಸ ಮಾಡ್ಬೇಕು. ಆ ಲೈಟ್ ಡಿಮ್ ಆಗ್ತಿದ್ದ ಹಾಗೇನೆ ಕಣ್ಣಿನ ಒಳಗಡೆಯಿಂದ ಸೂಚನೆ ಹೋಗುತ್ತೆ, ಈಗ ಮಲಗಿಕೊಳ್ಳುವ ಸಮಯ ಬಂದಿದೆ ಅಂತ. ಇದೊಂದು ಇಂಪಾರ್ಟೆಂಟ್. ಆಮೇಲೆ ರಾತ್ರಿ ಮಲ್ಕೊಳ್ಳೋದಕ್ಕೆ ಶುರು ಮಾಡೋಕ್ಕಿಂತ ಮುಂಚೆ ಆ ಟೈಮ್ ಬರ್ತಿದ್ದ ಹಾಗೆ ಬಹು ಮುಖ್ಯವಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಶರೀರವನ್ನು ಕೂಡ ತಯಾರು ಮಾಡ್ಬೇಕು. ಶರೀರವನ್ನ ನಿದ್ರೆಗೆ ಬಿಗಿನಿಂಗ್ ಅಲ್ಲಿ ಅಂದ್ರೆ ಚೆನ್ನಾಗಿ ನಿದ್ರೆ ಬಾರದೇ ಇದ್ದರು ಕೆಲವು ದಿವಸ ಸ್ವಲ್ಪ ಪ್ರಿಪೇರ್ ಮಾಡೋದು ಒಳ್ಳೇದು. ಪ್ರಿಪೇರ್ ಮಾಡೋದು ಅಂದ್ರೆ ಏನಪ್ಪಾ ಅಂದ್ರೆ ಶರೀರಕ್ಕೆ ಸ್ವಲ್ಪ ಲೈಟ್ ಆದ ವಾಕಿಂಗು, ಸಣ್ಣ ಪುಟ್ಟ ವ್ಯಾಯಾಮಗಳಾಗ್ಬೇಕಾದ್ರೆ ಮಾಡ್ಬೋದು, ಏನಾದ್ರೂ ಮ್ಯೂಸಿಕ್ ಕೇಳಬಹುದು. ಅವೆಲ್ಲ ಮನಸ್ಸನ್ನ ಸ್ವಲ್ಪ ಕಾಮ್ ಮಾಡುತ್ತೆ. ನಾವು ಲ್ಯಾಪ್ಟಾಪು, ಮೊಬೈಲು ಅದನ್ನೆಲ್ಲ ನೋಡ್ತಾ ಇದ್ರೆ ತುಂಬಾ ಬೇಗ ಸ್ಟಾಪ್ ಮಾಡ್ಬೇಕು. ಅಟ್ಲೀಸ್ಟ್ 2 ಅವರ್ಸ್ ಮುಂಚೆ ಸ್ಟಾಪ್ ಮಾಡೋದು ಒಳ್ಳೇದು. ಅಂದ್ರೆ ನಾವು ಲ್ಯಾಪ್ಟಾಪ್ ಇದನ್ನೆಲ್ಲ ನೋಡೋದನ್ನ ಆ ಟೈಮಲ್ಲಿ ನಾವು ಸ್ವಲ್ಪ ಧ್ಯಾನ ಅದನ್ನೆಲ್ಲ ಮಾಡುವ ಅಭ್ಯಾಸ ಇದ್ರೆ ಮಾಡ್ಕೊಳ್ಬಹುದು, ಇಲ್ಲದೇ ಇದ್ರೆ ಏನಾದ್ರೂ ಮ್ಯೂಸಿಕ್ ಕೇಳಬಹುದು, ಇಲ್ಲದೇ ಇದ್ರೆ ಏನಾದ್ರೂ ಓದಬಹುದು. ಇದೆಲ್ಲ ಏನ್ ಮಾಡುತ್ತೆ ಅಂದ್ರೆ ನಮ್ಮ ಮನಸ್ಸನ್ನ ನಿಧಾನಕ್ಕೆ ಸ್ಲೋ ಡೌನ್ ಮಾಡ್ತಾ ಬರುತ್ತೆ. ಬೇಕಂದ್ರೆ ಸಂಜೆ ಮಲಗಿಕೊಳ್ಳೋದಕ್ಕೆ ಒಂದು ಗಂಟೆ ಮುಂಚೆ, ಒಂದ್ 2 ಗಂಟೆ ಮುಂಚೆ ಆದ್ರೂ ಒಳ್ಳೇದು. ಅಂದ್ರೆ ಊಟ ಮಾಡೋಕ್ಕಿಂತ ಮುಂಚೆ ಲೈಟ್ ಆಗಿ ಊಟ, ಒಂದು 2 ಅವರ್ಸ್ ಮುಂಚೆ ಊಟ ಮಾಡೋದು. ಊಟ ಮಾಡೋಕ್ಕಿಂತ ಮುಂಚೆ ಲೈಟ್ ಆಗಿ ಸ್ವಲ್ಪ ಬಿಸಿ ಬಿಸಿ ನೀರಿನ ಸ್ನಾನ ಮಾಡಬಹುದು. ಇಲ್ಲದೆ ಇದ್ರೆ ಆ ಊಟ ಆದ್ಮೇಲೆ ಆದ್ರೆ ಕೈ ಕಾಲಿಗೆ ಚೆನ್ನಾಗಿ ಬಿಸಿ ಬಿಸಿ ನೀರ್ ಹಾಕಿ ಇಲ್ಲಿವರೆಗೆ ತೊಳ್ಕೊಳ್ಳೋದು. ಸ್ವಲ್ಪ ಅಂದ್ರೆ ತುಂಬಾ ಜಾಸ್ತಿ ಬಿಸಿ ಅಲ್ಲ, ಸ್ವಲ್ಪ ಮಟ್ಟಿಗೆ ಬಿಸಿ ಇರೋ ತರ ಮುಖ ಕೈ ಕಾಲೆಲ್ಲ ತೊಳ್ಕೊಳ್ಳೋದು. ಆಮೇಲೆ ತಲೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಅದನ್ನೆಲ್ಲ ಹಾಕೊಳ್ಳೋದು, ಕೈಗಳಿಗೂ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೊಂಡು ಇದೆಲ್ಲ ಮಾಡಿದ್ರೆ ಆ ಶರೀರ ಏನಾಗುತ್ತೆ, ನಿಧಾನಕ್ಕೆ ನಿದ್ರೆಯ ಕಡೆಗೆ ಕನೆಕ್ಟ್ ಆಗೋದಕ್ಕೆ ದಾರಿ ಆಗತ್ತೆ. ಎಸ್, ಮುಂದಿನ ಇನ್ನೊಂದು ಬಹು ಮುಖ್ಯವಾಗಿದ್ದು ಅಂದ್ರೆ ಇದು ಒಂದು ಸಂದರ್ಭದಲ್ಲಿ ಮಾಡೋದಲ್ಲ, ಎಲ್ಲ ಹೊತ್ತಿಗೂ ಮಾಡ್ತಾ ಇರ್ಬೇಕು. 8ನೇ ಸೂಚನೆ ಅಂದ್ರೆ ಏನಂದ್ರೆ ನಮ್ಮಲ್ಲಿಯ ಈ ನಕಾರಾತ್ಮಕ ಚಿಂತನೆಗಳನ್ನ ಅವಾಯ್ಡ್ ಮಾಡ್ತಾ ಬರ್ಬೇಕು. ನಕಾರಾತ್ಮಕ ಚಿಂತನೆ ಅಂದ್ರೆ ಯಾವಾಗ್ಲೂ ಏನೋ ಒಂದು ಕೆಡುಕು ಮುಂದೆ ಬಂದ್ಬಿಡುತ್ತೇನೋ ಅಂತ ತುಂಬಾ ಜನ ನಿರೀಕ್ಷೆ ಮಾಡ್ತಾ ಇರ್ತೀವಿ ಅಲ್ವಾ? ಈಗ ಯಾರೋ ಹೊರಗಡೆ ಹೋಗಿದ್ದಾರೆ ಅಂದ್ರೆ ಆಕ್ಸಿಡೆಂಟ್ ಆಗುತ್ತೇನೋ ಅಂದ್ಕೊಳ್ಳೋದು, ಯಾವ್ದೋ ಕಾಯಿಲೆ ಬಗ್ಗೆ ಯೋಚನೆ ಮಾಡಿದ್ರೆ ನಮ್ಮೂರಲ್ಲೂ ಬಂದ್ಬಿಡುತ್ತೇನೋ ಅಂತ ಅಂದ್ಕೊಳ್ಳೋದು, ಇದು ಈ ತರಹ ಸ್ವಲ್ಪ ಒಳ್ಳೆಯದನ್ನ ನಿರೀಕ್ಷೆ ಮಾಡುವುದ್ರ ಬದಲು ಕೆಟ್ಟದನ್ನ ನಿರೀಕ್ಷೆ ಮಾಡುವ ಅಭ್ಯಾಸ ಬಹಳ ಜನಕ್ಕಿರುತ್ತೆ. ಎಸ್ಪೆಷಲಿ ನಿದ್ರೆಯ ಸಮಸ್ಯೆ ಇದ್ದವರಿಗೆ ಇದಿರುತ್ತೆ. ಏನ್ ಮಾಡ್ಬೇಕು? ರೀಪ್ಲೇಸ್ ಮಾಡ್ಬೇಕು. ರೀಪ್ಲೇಸ್ ಮಾಡೋದು ಅಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಬೆಳಕು ತರ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು, ಕತ್ತಲೆಯನ್ನು ಓಡಿಸ್ಲಿಕ್ಕೆ ನೋಡ್ಬಾರ್ದು. ತುಂಬಾ ಜನ ಕತ್ತಲೆ ಓಡಿಸ್ಲಿಕ್ಕೆ ನೋಡ್ತಾರೆ. ಅಂದ್ರೆ ಬೆಳಕು ತರೋದು ಅಂದ್ರೆ ನಾವು ಧನಾತ್ಮಕ ಯೋಚನೆಗಳನ್ನ ಬೆಳೆಸಿಕೊಳ್ಳುವ ಕಡೆಗೆ ಗಮನ ಕೊಡ್ಬೇಕು. ಅಯ್ಯೋ ನನಗೆ ಈ ಆಕ್ಸಿಡೆಂಟ್ ಪದೇ ಪದೇ ನೆನಪಾಗ್ತಾ ಇದೆಯಲ್ಲ, ಇದನ್ನ ನೆನಪು ಮಾಡ್ಕೋಬಾರ್ದು ಅಂತ ಅನ್ಕೊಂಡ್ರೆ ನ್ಯಾಚುರಲ್ ಆಗಿ ಆಕ್ಸಿಡೆಂಟ್ ನೆನಪಾಗುತ್ತೆ. ಅದ್ರ ಬದಲು ಒಂದು ಸುರಕ್ಷತೆಯ ಭಾವನೆಯನ್ನ ಅಥವಾ ಸುರಕ್ಷತೆಯ ಒಂದು ಘಟನೆಯನ್ನ ಅಂಥದ್ದನ್ನ ನೀವು ನೆನಪು ಮಾಡ್ಕೋಬೇಕು. ಈಗ ಎಕ್ಸಾಂಪಲ್ ಹೇಳ್ತೀನಿ, ನೀವು ಇವಾಗ ಒಂದು ಆಕ್ಸಿಡೆಂಟ್ ನಿಮ್ಗೆ ಪದೇ ಪದೇ ನೆನಪಾಗುತ್ತೆ ಅಂತ ಇಟ್ಕೊಳ್ಳಿ, ನೀವು ಅದನ್ನ ರೀಪ್ಲೇಸ್ ಮಾಡ್ಬೋದು. ಹೇಗೆ ಅಂದ್ರೆ ಅದೇ ಜಾಗ ಎಲ್ಲಿ ಆಕ್ಸಿಡೆಂಟ್ ನೋಡಿದ್ರೆ ಅದೇ ಜಾಗವನ್ನು ನೆನಪು ಮಾಡ್ಕೊಂಡು ನೀವು ಈ ಕಡೆಯಿಂದ ಆ ಕಡೆಯಿಂದ ಎರಡು ವೆಹಿಕಲ್ಗಳು ಪಾಸ್ ಆಗಿ ಹೋಗ್ತಾ ಇದೆ, ತುಂಬಾ ಕಂಫರ್ಟೇಬಲ್ ಆಗಿ, ಏನಾಗ್ಲಿಲ್ಲ, ಹೀಗೆ ಒಂದು ಹೀಗೆ ಒಂದು ಹೋಯ್ತು ಅಂತ ಪದೇ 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 ಅದನ್ನ ರೀಪ್ಲೇಸ್ ಮಾಡಿದ್ರೆ, ಪಾಸಿಟಿವ್ ಅನ್ನ ನಾವು ಮನ್ಸಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ರೆ ಆ ಚಿತ್ರ ಬರ್ತಿದ್ದ ಹಾಗೆ ನೆಗೆಟಿವ್ ಆಗಿದ್ದು ತಾನಾಗಿ ಹೋಗುತ್ತೆ. ತುಂಬಾ ಜನ ನೆಗೆಟಿವ್ ಅನ್ನ ಓಡಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಯಾವತ್ತೂ ನಕಾರಾತ್ಮಕ ಯೋಚನೆಗಳನ್ನ ಓಡಿಸ್ಲಿಕ್ಕೆ ಆಗೋದಿಲ್ಲ, ರೀಪ್ಲೇಸ್ ಮಾಡಬಹುದು ಅಷ್ಟೇ. ಇದೊಂದು ಬಹಳ ಮುಖ್ಯವಾಗಿದ್ದು ಗಮನಿಸಿ. ಅಂದ್ರೆ ಯಾವಾಗಲೂ 24 ಅವರ್ಸ್ ನಾವು ಸ್ವಲ್ಪ ಅಲರ್ಟ್ ಆಗಿರ್ಬೇಕು. ಮತ್ತೆ ಕೊನೆಯದಾಗಿ ಮನಸ್ಸಿನ ಅತಿ ಚಿಂತೆಯನ್ನ ಸ್ಟಾಪ್ ಮಾಡ್ಬೇಕು. ನಿದ್ರೆ ಬಾರದೇ ಇದ್ದಿದ್ದಕ್ಕೆ ಇಷ್ಟೊತ್ತನಕ ಹೇಳಿದ ಎಲ್ಲಾ ಸೂಚನೆಗಳು ಅವಶ್ಯಕ. ಆದ್ರೆ ಇದು ಎಲ್ಲದು ಚೆನ್ನಾಗಿದ್ರೂ ಕೂಡ ಇದೊಂದು ಕೊನೆಯ ಸೂಚನೆ ಅಥವಾ ಕೊನೆಯ ಎರಡು ಸೂಚನೆ ಇಲ್ಲದೆ ಇದ್ರೆ ನಿದ್ರೆ ಬರೋದಿಲ್ಲ, ಬಾಕಿ ಎಲ್ಲ ವ್ಯವಸ್ಥೆ ಇದ್ರು. ಯಾಕೆ? ಒಂದು ಈ ಕೊನೆಯದೇನು, ಮನಸ್ಸು ನಿರಂತರವಾಗಿ ಚಲಿಸ್ತಾ ಇರೋದು, ಕಂಟ್ರೋಲ್ ಸಿಗದೆ ಇದ್ದ ಹಾಗೆ ಮನಸ್ಸು ಓಡ್ತಾನೆ ಇರುತ್ತಲ್ಲ, ಅದು ಬಲೆ ಡೇಂಜರಸ್ ಸ್ಟೇಟ್ ಅಲ್ವಾ? ಸೊ ಈ ಒತ್ತಡವನ್ನ ನಿಧಾನಕ್ಕೆ ಶಮನ ಮಾಡೋದನ್ನ ಅಭ್ಯಾಸ ಮಾಡ್ಬೇಕು. ಸ್ನೇಹಿತರೆ, ಒಂದು ಬಹು ಮುಖ್ಯವಾಗಿದ್ದೇನಪ್ಪಾ ಅಂದ್ರೆ ಮನಸ್ಸಿನ ಒತ್ತಡದ ವಿಷಯದಲ್ಲಿ ಅಂದ್ರೆ ನಾನು ಸಾವಿರಾರು ಜನಕ್ಕೆ ಅವರ ಎಕ್ಸ್ಪೀರಿಯನ್ಸ್ ಕೇಳಿದ್ದೀನಿ ನಮ್ಮ ಕ್ಲಾಸುಗಳಲ್ಲೆಲ್ಲ, ಹಾಗಾಗಿ ಗೊತ್ತಿರೋದು. ತುಂಬಾ ತಪ್ಪು ಏನ್ ಮಾಡ್ತೀವಿ ಅಂದ್ರೆ ಈ ಮನಸ್ಸಿನ ಒತ್ತಡವನ್ನ ಒಂದು ಸಾರಿ ಬಂದ್ ಮಾಡ್ಬಿಡ್ತೀವಿ ಅಂತ ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಆ ತರದ್ದೇನೋ ಟೆಕ್ನಿಕ್ ಇದೆ ಅಂತ. ಹಾಗಿಲ್ಲ. ಮನಸ್ಸಿನ ಒತ್ತಡ ಅಂದ್ರೆ ನಾನು ಹೇಳೋದು, ಮನಸ್ಸಿನ ಒತ್ತಡ ಅನ್ನುವುದು ಮನಸ್ಸಿನ ಒಂದು ಅಭ್ಯಾಸ. ಅದು ಯೋಚನೆ ಮಾಡುವ ಒಂದು ಆ ತರ ನಿರಂತರವಾಗಿ ಯೋಚನೆ ಮಾಡುವಂತಹ ಒಂದು ಅಭ್ಯಾಸವನ್ನ ರೂಢಿಸಿಕೊಂಡಿರುತ್ತೆ. ಆ ಅಭ್ಯಾಸವನ್ನ ಹೊಸ ಅಭ್ಯಾಸದಿಂದ ರೀಪ್ಲೇಸ್ ಮಾಡ್ಬೇಕು. ಅಂದ್ರೆ ಅದು ಅಭ್ಯಾಸವನ್ನ ಒಂದು ದಿವಸದಲ್ಲಿ ಒಂದು ಗಂಟೆಯಲ್ಲಿ ಬೆಳೆಸ್ಕೊಳಕ್ ಆಗೋದಿಲ್ಲ. ಕೆಲವು ದಿವಸಗಳವರೆಗೆ ನಾವು ಮನಸ್ಸಿಟ್ಟು ಮನಸ್ಸನ್ನ ಪ್ರಶಾಂತ ಮಾಡ್ಲಿಕ್ಕೆ ಹೋದ್ರೆ ತುಂಬಾ ನ್ಯಾಚುರಲ್ ಆಗಿ ಯಾವ ಮಾತ್ರೆ ಮತ್ತೊಂದು ಅದು ಏನೂ ಇಲ್ಲದೆ ಮನಸ್ಸನ್ನ ಪ್ರಶಾಂತ ಮಾಡ್ಲಿಕ್ಕೆ ಕೂಡ ಖಂಡಿತ ಸಾಧ್ಯ ಇದೆ. ಅದು ಯಾವಾಗ ನಮ್ಮ ಮನಸ್ಸಿನ ಪ್ರಶಾಂತತೆ ಜಾಸ್ತಿ ಆಗುತ್ತಲ್ಲ, ತನ್ನಷ್ಟಕ್ಕೆ ತಾನೇ ಯಾವ ಔಷಧಗಳು ಮತ್ತೊಂದು ಇಲ್ಲದೆ ತುಂಬಾ ಚೆನ್ನಾಗಿ ಗಾಢವಾಗಿ ನಿದ್ರೆ ಬರಲಿಕ್ಕೆ ನಿಮ್ಗೆ ಸಾಧ್ಯವಾಗತ್ತೆ. ನಾನು ಅವಾಗ್ಲೇ ಹೇಳಿದಾಗೆ ಸುಮಾರು 5 ವರ್ಷದಿಂದ ನಾನು ಸಾವಿರಾರು ಜನಕ್ಕೆ ನಿದ್ರೆ ಬಾರದೇ ಇದ್ದವರಿಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುವಂತಹ ಒಂದು ತರಬೇತಿ ಆಗಿದೆ. ಅಂದ್ರೆ ಅವ್ರು ಅದನ್ನ ಅಭ್ಯಾಸ ಮಾಡಿಕೊಂಡ್ರು, ಅಭ್ಯಾಸ ಮಾಡ್ಕೊಂಡು ಮಾಡ್ಕೊಂಡು ಆಗಿದೆ. ಇದೆಲ್ಲ ಸೂಚನೆಗಳನ್ನ ನೀಟಾಗಿ ಪಾಲಿಸಿದ್ರೆ ಎಲ್ರಿಗೂ ಕೂಡ ನಿದ್ದೆ ಬರುತ್ತೆ. ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಯಾರಿಗೆ ಇದು ಉಪಯೋಗ ಆಗಬಹುದು ಅಂತ ಅನ್ಸುತ್ತಲ್ಲ ಅವರಿಗೆ ದಯವಿಟ್ಟು ಶೇರ್ ಮಾಡಿ. ಮತ್ತೆ ಮುಖ್ಯವಾಗಿ ನಿಮ್ಗೆ ಏನ್ ಅನ್ನಿಸ್ತು ಅಂತ ಕೆಳಗಡೆಗೆ ಕಾಮೆಂಟ್ ಮಾಡಿ. ಅಥವಾ ನೀವು ನಿದ್ರೆಯ ತರಹ ಇನ್ಯಾವ್ದಾದ್ರು ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದ್ರೆ ಅದ್ರ ಬಗ್ಗೆನೂ ಕೂಡ ಹೇಳ್ಕೊಂಡ್ರೆ ನಾನು ಆ ಬಗ್ಗೆನೂ ಸ್ವಲ್ಪ ಗಮನ ಹರಿಸಬಹುದು. ಮತ್ತೆ ಇನ್ನೂ ಬಹು ಮುಖ್ಯವಾಗಿದ್ದಂದ್ರೆ ನಿಮ್ಗೆ ಏನಾದ್ರೂ ನಿದ್ದೆ ಚೆನ್ನಾಗಿ ಬರುವ ವಿಷಯದಲ್ಲಿ ಇನ್ನೂ ಒಂದ್ ಸ್ವಲ್ಪ ಆಳವಾದ ಟ್ರೈನಿಂಗ್ ಬೇಕಂದ್ರೆ ನಾನು ಉಚಿತವಾದ ಒಂದು 2 hours master class ಮಾಡ್ತೀನಿ, ನಿದ್ರೆಯನ್ನ ಚೆನ್ನಾಗಿ ಮಾಡುವುದು ಹೇಗೆ ಅನ್ನುವುದರ ಬಗ್ಗೆಯೇ. ಸೊ ಯೋಗ ನಿದ್ರಾಭ್ಯಾಸ ಇದನ್ನೆಲ್ಲ ಬಳಸಿಕೊಂಡು ನೀವು ಹೇಗೆ ತುಂಬಾ ಚೆನ್ನಾಗಿ ಪ್ರತಿ ದಿವಸ ನಿದ್ರೆ ಮಾಡಬಹುದು ಅಂತ ಫ್ರೀ ಪ್ರೋಗ್ರಾಮ್ ಇರುತ್ತೆ, ಅದರಲ್ಲಿ ನೀವು ಜಾಯಿನ್ ಆಗಬಹುದು. ವಿಡಿಯೋ ಕೆಳಗಡೆ ಲಿಂಕ್ ಇದೆ, ಅಲ್ಲಿಂದ ನಿಮ್ಮನ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಫ್ರೀ ಪ್ರೋಗ್ರಾಮ್ ಅಲ್ಲಿ ಭಾಗವಹಿಸಿದ್ರೆ ಖಂಡಿತ ನಿಮ್ಮ ನಿದ್ರೆಗೆ ಇನ್ನೂ ಬಹಳ ಹೆಲ್ಪ್ ಆಗತ್ತೆ ಅಂತ ನನ್ನ ಅನಿಸಿಕೆ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ನಮಸ್ತೆ.